ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಚತುರ್ಥ ಸ್ಕಂದದಲ್ಲಿ ಸ್ವಾಯಂಭುವ ಮನುವಿನಿಂದ ಉಂಟಾದ ಪ್ರಜಾವೃದ್ಧಿ ಕ್ರಮವು ಎಂಬ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಮೈತ್ರೇಯ ಮಹರ್ಷಿಯು ತಿರುಗಿ ವಿದುರನನ್ನು ಕುರಿತು, ವಿದುರ ಕೇಳು, ಸ್ವಯಂಭುವ ಮನುವಿಗೆ ಶತರೂಪೆಯಲ್ಲಿ ಅಕೂತಿಯೆಂದು ದೇವಹೂತಿಯೆಂದು ಪ್ರಹೂತಿಯೆಂದು ಮೂವರು ಕನ್ಯಕೆಯರು ಹುಟ್ಟಿದರಷ್ಟೇ. ಅವರಲ್ಲಿ ದೇವಹೂತಿಯನ್ನು ಕರ್ದಮನಿಗೆ ಕೊಟ್ಟು ವಿವಾಹ ಮಾಡಿದನು ಎಂಬ ಕಥೆಯನ್ನು ಹಿಂದೆಯೇ ನಿನಗೆ ತಿಳಿಸಿರುವೆನು. ಪ್ರಸೂತಿ ಎಂಬ ಮತ್ತೊಬ್ಬ ಕುಮಾರಿಯನ್ನು ತನ್ನ ಪತ್ನಿಯಾದ ಶತರೂಪೆಯ ಅನುಮತಿಯಿಂದ ರುಚಿ ಎಂಬುವನಿಗೆ ಕೊಟ್ಟು ಮದುವೆ ಮಾಡಿದನು. ಸ್ವಯಂಭುವ ಮನುವು ಈ ಮೂವರು ಕುಮಾರಿಯರನ್ನಲ್ಲದೆ ಇಬ್ಬರು ಗಂಡು ಮಕ್ಕಳನ್ನು ಪಡೆದಿದ್ದನು. ಹಾಗಿದ್ದರೂ ತನಗೆ ಇನ್ನೂ ಹೆಚ್ಚಾಗಿ ಮಕ್ಕಳಿರಬೇಕೆಂದು ಬಯಸಿ ಪ್ರಸೂತಿಯನ್ನು ರುಚಿಗೆ ಕೊಟ್ಟು ವಿವಾಹ ಮಾಡುವಾಗ ಪುತ್ರಿಕಾ ಧರ್ಮವನ್ನು ಅನುಸರಿಸಿ ಅವಳಲ್ಲಿ ಹುಟ್ಟುವ ಪುರುಷ ಸಂತಾನವನ್ನು ತನಗೆ ಕೊಟ್ಟು ಬಿಡಬೇಕೆಂಬ ನಿರ್ಣಯದಿಂದ ಮದುವೆ ಮಾಡಿಕೊಟ್ಟನು. ಹೀಗೆ ವಿವಾಹಿತನಾದ ರುಚಿಯು ಪತ್ನಿ ಸಮೇತನಾಗಿ ತನ್ನ ಬ್ರಾಹ್ಮಣ ಧರ್ಮಗಳನ್ನು ತಪ್ಪದೇ ನಡೆಸುತ್ತಾ ಅದರಿಂದ ದಿವ್ಯ ತೇಜಸ್ವಿಯಾಗಿ ದೊಡ್ಡ ತಪಸ್ಸನ್ನು ಹಿಡಿದು ಶ್ರೀಮನ್ನಾರಾಯಣನನ್ನು ಆರಾಧಿಸುತ್ತಿದ್ದು, ಶ್ರೀ ಆ ಭಗವದ್ ಅನುಗ್ರಹದಿಂದ ಒಬ್ಬ ಕುಮಾರನನ್ನು ಒಬ್ಬ ಕುಮಾರಿಯನ್ನು ಪಡೆದನು. ವಿದುರ, ಈ ಮಕ್ಕಳಿಬ್ಬರು ಸಾಮಾನ್ಯ ಶಿಶುಗಳೆಂದೆಣಿಸಬೇಡ. ಯಜ್ಞರೂಪಿಯಾದ ಶ್ರೀಮನ್ನಾರಾಯಣನೇ ಪುತ್ರ ರೂಪದಿಂದ ಹುಟ್ಟಿ ಯಜ್ಞನೆಂಬ ಹೆಸರಿನಿಂದ ಪ್ರಖ್ಯಾತನಾದನು. ಆ ಭಗವಂತನಿಗೆ ನಿತ್ಯಾನಪಾಯಿನಿಯಾದ ಶ್ರೀ ಮಹಾಲಕ್ಷ್ಮಿಯು ಕನ್ಯಾ ರೂಪದಿಂದ ಹುಟ್ಟಿ ದಕ್ಷಿಣೆ ಎಂಬ ಹೆಸರಿನಿಂದ ಪ್ರಖ್ಯಾತಳಾದಳು. ಈ ಮಕ್ಕಳು ಜನಿಸಿದೊಡನೆ ಸ್ವಯಂಭುವ ಮನುವು ಸನ್ ಪರಮ ಸಂತೋಷಭರಿತನಾಗಿ ತಾನು ಮೊದಲು ಮಾಡಿದ್ದ ನಿಬಂಧನೆಯಂತೆ ಭಗವದಂಶದಿಂದ ಹುಟ್ಟಿ ದಿವ್ಯ ತೇಜಸ್ಸಿನಿಂದ ಬೆಳಗುತ್ತಿದ್ದ ಆ ಗಂಡು ಮಗುವನ್ನು ತನಗೆ ಪುತ್ರನನ್ನಾಗಿ ಸ್ವೀಕರಿಸಿ ಮನೆಗೆ ಕರೆತಂದು ಪೋಷಿಸುತ್ತಾ ಬಂದನು. ಅತ್ತಲಾಗಿ ರುಚಿಯು ತನ್ನ ಕುಮಾರಿಯಾದ ದಕ್ಷಿಣೆಯನ್ನು ಬಹಳ ಮೋಹದಿಂದ ಬೆಳೆಸುತ್ತಾ ಬಂದನು. ಇವಳಿಗೆ ವಿವಾಹಯೋಗ್ಯವಾದ ಯೌವನವು ಬಂದ ಕೂಡಲೇ ಲಕ್ಷ್ಮ್ಯಂಶ ಸಂಭೂತೆಯಾದ ಇವಳಿಗೂ ನಾರಾಯಣಾಂಶದಿಂದ ಹುಟ್ಟಿದ ಆ ಯಜ್ಞನಿಗೂ ಪರಸ್ಪರ ಅನುರಾಗವು ಬೆಳೆದು ಕೊನೆಗೆ ಅವರಿಬ್ಬರಿಗೂ ವಿವಾಹವು ನಡೆಯಿತು. ಈ ದಂಪತಿಗಳಿಬ್ಬರು ಸಮಾನ ಪ್ರೀತಿಯುಳ್ಳವರಾಗಿಯೂ ನಿತ್ಯ ಸಂತೋಷಿಗಳಾಗಿಯೂ ಇದ್ದುದರಿಂದ ಇವರ ಮನೋಭಾವಕ್ಕೆ ತಕ್ಕಂತೆ ಇವರಿಗೆ ತೋಷನೆಂದು, ಪ್ರತೋಷನೆಂದು, ಸಂತೋಷನೆಂದು, ಭದ್ರನೆಂದು, ಶಾಂತಿಯೆಂದು, ಇಡಸ್ಪತಿಯೆಂದು, ಯದ್ಮನೆಂದು, ಕವಿಯೆಂದು, ವಿಭುವೆಂದು, ವಹ್ನಿಯೆಂದು, ಸುದೇವನೆಂದು, ರೋಚನನೆಂದು ಹೆಸರುಗೊಂಡ ಹನ್ನೆರಡು ಮಂದಿ ಮಕ್ಕಳಾದರು.
ಇವರೆಲ್ಲರೂ ಹೆಸರಿಗೆ ತಕ್ಕಂತೆ ತುಷಿತರೆಂದೇ ಕರೆಯಲ್ಪಡುತ್ತಿದ್ದರು. ಈ ತುಷಿತರೆಂಬ ದೇವತೆಗಳು ಮರೀಚ್ಯಾದಿ ಮಹರ್ಷಿಗಳು, ನಾರಾಯಣಾಂಶ ಸಂಭೂತನಾದ ಯಜ್ಞನು, ಪ್ರಿಯವ್ರತನೆಂಬ ಪ್ರಿಯವ್ರತನೆಂದು ಉತ್ತಾನಪಾದನೆಂದು ಪ್ರಸಿದ್ಧರಾಗಿರುವ ಮಹಾಬಲಾಢ್ಯರೆನಿಸಿದ ಸ್ವಯಂಭುವ ಮನುವಿನ ಪುತ್ರರು, ಅವರ ಮಕ್ಕಳು ಮೊಮ್ಮಕ್ಕಳು ಮೊದಲಾಗಿ ಮುಂದಿನ ಸಂತತಿಯವರು ಪರಂಪರೆಯಾಗಿ ಧರ್ಮದಿಂದ ರಾಜ್ಯ ಪರಿಪಾಲನವನ್ನು ಮಾಡುತ್ತಾ ಬಂದರು. ಸ್ವಯಂಭುವ ಮನ್ವಂತರ ಕಾಲವೆಲ್ಲ ಈ ಸಂತತಿಯವರೇ ಆಳುತ್ತಾ ಬಂದರು. ವಿದುರ, ಮನುಚಕ್ರವರ್ತಿಯು ತನ್ನ ಮತ್ತೊಬ್ಬ ಮಗಳಾದ ದೇವಹೂತಿಯನ್ನು ಕರ್ದಮನಿಗೆ ಕೊಟ್ಟು ವಿವಾಹ ಮಾಡಿದುದನ್ನು, ಅವರ ಸಂತತಿಯನ್ನು, ಅವರಲ್ಲಿ ಭಗವಂತನು ಕಪಿಲ ರೂಪದಿಂದ ಅವತರಿಸಿದ ವಿಷಯವನ್ನು ಇದಕ್ಕೆ ಮೊದಲೇ ನಾನು ನಿನಗೆ ತಿಳಿಸಿರುವೆನಷ್ಟೇ. ಆಮೇಲೆ ಸ್ವಯಂಭುವನು ತನ್ನ ಮೂರನೆಯ ಮಗಳಾದ ಪ್ರಸೂತಿಯನ್ನು ಬ್ರಹ್ಮಪುತ್ರನಾದ ದಕ್ಷ ಪ್ರಜಾಪತಿಗೆ ಕೊಟ್ಟು ಮದುವೆ ಮಾಡಿದನು. ಆ ದಕ್ಷ ಬ್ರಹ್ಮನಿಗೆ ಹುಟ್ಟಿದ ಮಕ್ಕಳು, ಮೊಮ್ಮಕ್ಕಳು ಮುಂತಾದ ಸಂತಾನ ಪರಂಪರೆಯು ತ್ರೈಲೋಕ್ಯವನ್ನು ವ್ಯಾಪಿಸುವಂತೆ ಬಹಳವಾಗಿ ವಿಸ್ತರಿಸಿತು. ಹಿಂದೆ ಕರ್ದಮನಿಗೆ ದೇವಹೂತಿಯಲ್ಲಿ ಒಂಬತ್ತು ಮಂದಿ ಕನ್ಯೆಯರು ಹುಟ್ಟಿದರೆಂದು, ಅವರೆಲ್ಲರೂ ಮರೀಚಿ ಮೊದಲಾದ ಬ್ರಹ್ಮರ್ಷಿಗಳಿಗೆ ವಿವಾಹಿತರಾದರೆಂದು ತಿಳಿಸಿದೆನಷ್ಟೇ. ಅವರಿಂದ ಹುಟ್ಟಿದ ಸಂತತಿ ಕ್ರಮವನ್ನು ತಿಳಿಸುವೆನು ಕೇಳು. ಆ ಒಂಬತ್ತು ಮಂದಿ ಕನ್ಯೆಯರಲ್ಲಿ ಮೊದಲನೆಯವಳಾದ ಕಲೆ ಎಂಬುವಳು ಮರೀಚಿಯನ್ನು ವರಿಸಿದ ಮೇಲೆ ಕಶ್ಯಪನೆಂದು ಪೂರ್ಣಿಮನೆಂದು ಇಬ್ಬರು ಮಕ್ಕಳನ್ನು ಹಡೆದಳು. ಇವರಿಂದ ಉಂಟಾದ ಸಂತಾನವು ಲೋಕವೆಲ್ಲವನ್ನೂ ಹರಡಿಕೊಂಡಿತು. ಈ ಪೂರ್ಣಿಮನಲ್ಲಿ ವಿರಜನೆಂದು ವಿಶ್ವಗನೆಂದು ಇಬ್ಬರು ಗಂಡು ಮಕ್ಕಳು, ದೇವಕುಲ್ಯ ಎಂಬ ಕನ್ಯೆಯೊಬ್ಬಳು ಹುಟ್ಟಿದಳು. ಪೂರ್ವದಲ್ಲಿ ಹರಿಪಾದೋದ್ಭವೆಯಾದ ಗಂಗೆಯೇ ಈ ದೇವಕುಲ್ಯ ಎಂದು ತಿಳಿ. ಕರ್ದಮನ ಎರಡನೆಯ ಮಗಳಾದ ಅನಸೂಯ ಎಂಬುವಳು ದತ್ತನೆಂದು ದೂರ್ವಾಸನೆಂದು ಚಂದ್ರನೆಂದು ಹೆಸರುಗೊಂಡ ಮೂರು ಮಕ್ಕಳನ್ನು ಪಡೆದಳು. ಈ ಮೂವರು ಕ್ರಮವಾಗಿ ವಿಷ್ಣು, ಬ್ರಹ್ಮ, ರುದ್ರರೆಂಬ ತ್ರಿಮೂರ್ತಿಗಳ ಅಂಶದಿಂದ ಹುಟ್ಟಿದವರು ಎಂದನು. ಈ ನಡುವೆ ದತ್ತಾತ್ರೇಯ ಅವತಾರವನ್ನು ತಿಳಿದುಕೊಳ್ಳಬೇಕೆಂದು ವಿದುರನು ಕೇಳುತ್ತಾನೆ. ಓ ಮಹಾತ್ಮ, ತ್ರಿಮುನಿಯ ಗ್ರಹದಲ್ಲಿ ಹೀಗೆ ತ್ರಿಮೂರ್ತಿಗಳು ಅವತರಿಸಿದುದಕ್ಕೆ ಕಾರಣವೇನು? ಯಾವ ಕಾರ್ಯೋದ್ದೇಶದಿಂದ ಈ ಮೂವರು ಹೀಗೆ ತ್ರಿಕುಮಾರರಾಗಿ ಜನಿಸಿದರು? ಆ ವಿಚಾರವನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಮೈತ್ರೇಯನು, ವಿದುರ ಕೇಳು, ಅತ್ರಿ ಮಹರ್ಷಿಯು ತನ್ನ ಜನಕನಾದ ಚತುರ್ಮುಖ ಬ್ರಹ್ಮನಿಂದ ಪ್ರಜಾವೃದ್ಧಿ ಕಾರ್ಯದಲ್ಲಿ ಪ್ರೇರಿಸಲ್ಪಟ್ಟವನಾಗಿ ತನ್ನ ಪತ್ನಿಯಾದ ಅನಸೂಯೆಯೊಡಗೂಡಿ ವೃಕ್ಷವೆಂಬ ಕುಲಪರ್ವತಕ್ಕೆ ಬಂದನು. ಆ ಪರ್ವತದ ಮೇಲೆ ನಿರ್ವಿಂಧ್ಯ ಎಂಬ ಒಂದಾನೊಂದು ನದಿಯು ಪ್ರವಹಿಸುತ್ತಿರುವುದು. ಆ ನದಿ ತೀರದಲ್ಲಿ ಹೂಗೊಂಚಲುಗಳಿಂದ ತುಂಬಿದ ಮುತ್ತುಗ, ಸುಗೆ ಮುಂತಾದ ವೃಕ್ಷಗಳಿಂದ ನಿಬಿಡವಾದ ಒಂದಾನೊಂದು ವನವುಂಟು.
ಈ ಅತ್ರಿಮುನಿಯು ಪತ್ನಿ ಸಮೇತನಾಗಿ ಆ ವನಕ್ಕೆ ಬಂದು ಅಲ್ಲಿ ಒಂದೇ ಕಾಲಿನಿಂದ ನಿಂತು ಘೋರವಾದ ತಪಸ್ಸನ್ನು ಮಾಡಲಾರಂಭಿಸಿದನು. ಸುತ್ತಲೂ ನಿರ್ವಿಂಧ್ಯ ನದಿಯ ಪ್ರವಾಹದ ಮೊರೆತದಿಂದ ಶಬ್ದಿತವಾದ ಆ ತಪೋವನದಲ್ಲಿ ಅತ್ರಿಮುನಿಯು ನೂರು ವರ್ಷಗಳವರೆಗೆ ಕೇವಲ ವಾಯುಭಕ್ಷಣವನ್ನು ಮಾಡುತ್ತಾ ಪ್ರಾಣಾಯ ಪ್ರಾಣಾಯಾಮದಿಂದ ಮನಸ್ಸನ್ನು ನಿಗ್ರಹಿಸಿ ಶೀತೋಷ್ಣಾದಿ ಬಾಧೆಗಳನ್ನು ಎಣಿಸದೆ ಸುಖ ದುಃಖಗಳೊಂದನ್ನು ಗಮನಿಸದೆ ಕ್ರೂರವಾದ ತಪಸ್ಸನ್ನು ಹಿಡಿದು ಏಕಪಾದದಿಂದ ನಿಂತು ಭಗವಂತನನ್ನು ಹೀಗೆ ಪ್ರಾರ್ಥಿಸಿದನು. ಸಮಸ್ತ ಲೋಕಗಳ ಸೃಷ್ಟಿ ಸ್ಥಿತಿಕರ್ತನಾದ ಭಗವಂತನನ್ನು ನಾನು ಶರಣು ಹೊಂದಿರುವೆನು. ಆ ಭಗವಂತನು ತನಗೆ ಸಮಾನನಾದ ಪುತ್ರನನ್ನೇ ನನಗೆ ಕರುಣಿಸಬೇಕು ಎಂದು ಆ ವಿಷಯವನ್ನೇ ಮನಸ್ಸಿನಲ್ಲಿ ಅತ್ರಿಮುನಿಯು ಚಿಂತಿಸುತ್ತಿದ್ದನು. ಹೀಗೆ ಅತ್ರಿಮುನಿಯು ಪ್ರಾಣಾಯಾಮವನ್ನು ಹಿಡಿದು ಘೋರ ತಪಸ್ಸನ್ನು ಮಾಡುವಾಗ ಅವನ ತಪೋಜ್ವಾಲೆಯು ಅವನ ನಡುನೆತ್ತಿಯಿಂದ ಮೇಲೆ ಹೊರಟು ತ್ರೈಲೋಕ್ಯವನ್ನು ದಹಿಸುವಂತೆ ವ್ಯಾಪಿಸಿತು. ಇದನ್ನು ಕಂಡು ಸಿದ್ಧರು, ಗಂಧರ್ವರು, ವಿದ್ಯಾಧರರು, ಪನ್ನಗರು, ಅಪ್ಸರಸ್ಸುಗಳು, ಮಹರ್ಷಿಗಳು ಮುಂತಾಗಿ ದೇವವರ್ಗದವರೆಲ್ಲರೂ ಭಯಪಟ್ಟು ಬ್ರಹ್ಮ ವಿಷ್ಣು ಮಹೇಶ್ವರರೆಂಬ ತ್ರಿಮೂರ್ತಿಗಳಲ್ಲಿ ಮೊರೆಯಿಟ್ಟು ಪ್ರಾರ್ಥಿಸಲು ಆ ತ್ರಿಮೂರ್ತಿಗಳು ಒಂದಾಗಿ ಕಲೆತು ಅತ್ರಿ ಮಹರ್ಷಿಯ ತಪೋವನಕ್ಕೆ ಬಂದರು. ಇವರಲ್ಲಿ ರುದ್ರನು ವೃಷಭವನ್ನು, ಬ್ರಹ್ಮನು ಹಂಸವನ್ನು, ಶ್ರೀ ಮಹಾವಿಷ್ಣುವು ಗರುಡನನ್ನು ಏರಿ ತಮ್ಮ ತಮ್ಮ ತ್ರಿಶೂಲ, ಕಮಂಡಲು, ಚಕ್ರಾದಿ ಚಿಹ್ನೆಗಳೊಡನೆ ಈ ಅತ್ರಿ ಮಹರ್ಷಿಯ ಮುಂದೆ ಬಂದು ನಿಂತರು. ಇತ್ತಲಾಗಿ ಒಂದೇ ಕಾಲಿನಿಂದ ನಿಂತು ತಪಸ್ಸು ಮಾಡುತ್ತಿದ್ದ ಆ ಅತ್ರಿಮುನಿಯು ಅವರನ್ನು ಕಂಡೊಡನೆ ಪರಮ ಸಂತೋಷಗೊಂಡವನಾಗಿ ನೆಲದ ಮೇಲೆ ಬಿದ್ದು ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದನು. ಮತ್ತು ಕೃಪಾಪೂರ್ವಕವಾದ ಪ್ರಸನ್ನ ದೃಷ್ಟಿಯಿಂದಲೂ ಮಂದಹಾಸ ಸುಂದರವಾದ ಮುಖಬಿಂಬದಿಂದಲೂ ಬಂದು ನಿಂತ ಆ ತ್ರಿಮೂರ್ತಿಗಳನ್ನು ನೋಡಿ ಇವನ ಮನಸ್ಸಿಗೆ ಮೇಲೆ ಮೇಲೆ ಉತ್ಸಾಹವು ಹೆಚ್ಚಿದ್ದರೂ ಅವರ ದಿವ್ಯ ತೇಜಸ್ಸಿನಿಂದ ಇವನ ಕಣ್ಣುಗಳು ಕೋರೈಸಿದಂತಾಗಿ ತಟ್ಟನೆ ಮುಚ್ಚಿ ಹೋದವು. ಆದರೂ ಅವನು ಆ ರೂಪವನ್ನು ತನ್ನ ಮನಸ್ಸಿನಲ್ಲಿ ಧ್ಯಾನ ವಿಷಯವಾಗಿ ಮಾಡಿಕೊಂಡು ಅಂಜಲಿ ಹಸ್ತನಾಗಿ ನಿಂತು ಅವರನ್ನು ಮಧುರ ಗಂಭೀರ ವಾಕ್ಯದಿಂದ ಸ್ತುತಿಸುವನು. ಎಲೈ ಮಹಾತ್ಮರೇ, ನೀವು ಮೂವರು ಪ್ರಪಂಚದ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ನಡೆಸುವುದಕ್ಕಾಗಿ ಪ್ರಕೃತಿಗೆ ಸಂಬಂಧಪಟ್ಟ ಸತ್ವ ರಜಸ್ ತಮಸ್ಸುಗಳೆಂಬ ಮೂರು ಗುಣಗಳನ್ನು ಅವಲಂಬಿಸಿ ವಿಷ್ಣು ಬ್ರಹ್ಮ ಮಹೇಶ್ವರರೆಂಬ ಬೇರೆ ಬೇರೆ ಮೂರು ಹೆಸರಿನಿಂದ ಕರೆಯಲ್ಪಡತಕ್ಕವರು. ಇಂತಹ ಮಹಾಪ್ರಭಾವವುಳ್ಳ ನಿಮ್ಮ ಪಾದ ಕಮಲಗಳಿಗೆ ವಂದಿಸುವೆನು. ಆದರೆ ನಿಮ್ಮ ಮೂವರ ತೇಜಸ್ಸು ನನಗೆ ಒಂದೇ ವಿಧವಾಗಿ ತೋರಿ ಕಣ್ಣುಗಳಿಂದ ನೋಡುವುದಕ್ಕೂ ದುಸ್ಸಹವಾಗಿರುವುದು. ನಿಮ್ಮ ದಿವ್ಯ ತೇಜಸ್ಸಿನಿಂದ ನನ್ನ ಕಣ್ಣುಗಳು ಮುಚ್ಚಿ ಹೋಗಿರುವವು. ನೀವು ಮೂವರಲ್ಲಿ ಇದುವರೆಗೆ ನಾನು ತಪಸ್ಸಿನಿಂದ ಉಪಾಸನೆ ಮಾಡಿ ಪ್ರಾರ್ಥಿಸಿದ ಪರಮಾತ್ಮನಾರು?
ನೀವೇ ಅದನ್ನು ಅನುಗ್ರಹಪೂರ್ವಕವಾಗಿ ನನಗೆ ತಿಳಿಸಬೇಕು. ಇದಲ್ಲದೆ ನಾನು ಜಗತ್ಕಾರಣನಾದ ಶ್ರೀ ಮಹಾವಿಷ್ಣುವನ್ನು ನನಗೆ ಪುತ್ರನಾಗಬೇಕೆಂದು ಪ್ರಾರ್ಥಿಸಿ ಅವನೊಬ್ಬನನ್ನು ಮಾತ್ರ ಕರೆಯುತ್ತಿರುವಾಗ ನೀವು ಮೂವರು ನನ್ನ ಮುಂದೆ ಬಂದು ನಿಲ್ಲಲು ಕಾರಣವೇನು? ನಮ್ಮಂತಹ ಮನುಷ್ಯರ ಮನಸ್ಸಿಗೆ ಅಗೋಚರರಾದ ನೀವು ಹೀಗೆ ನನಗೆ ಪ್ರತ್ಯಕ್ಷವಾಗಿ ಗೋಚರಿಸುವುದೇಕೆ ಎಂದು ಭಕ್ತಿ ವಿನಯಗಳಿಂದ ನಮ್ರನಾಗಿ ಕೈಜೋಡಿಸಿ ಪ್ರಾರ್ಥಿಸಿದನು. ಆಗ ಆ ತ್ರಿಮೂರ್ತಿಗಳು ಆ ಮಹರ್ಷಿಯನ್ನು ಕುರಿತು, ಅಂದರೆ ಅತ್ರಿ ಮಹರ್ಷಿಯನ್ನು ಕುರಿತು, ಓ ಮುನೀಂದ್ರ, ನೀನು ಮನಸ್ಸಿನಲ್ಲಿ ಯಾವ ಉದ್ದೇಶವನ್ನು ಸಂಕಲ್ಪಿಸಿದೆಯೋ ಆ ನಿನ್ನ ಕೋರಿಕೆಯನ್ನು ನೆರವೇರಿಸುವುದಕ್ಕಾಗಿಯೇ ನಾವು ಬಂದಿರುವೆವು. ನೀನು ಸತ್ಯ ಸಂಕಲ್ಪನಾದುದರಿಂದ ನಿನ್ನ ಕೋರಿಕೆಗೆ ಎಂದಿಗೂ ಭಂಗವಿರದು. ಇದುವರೆಗೆ ನೀನು ಯಾವ ಜಗದೀಶ್ವರ ತತ್ವವನ್ನು ಧ್ಯಾನಿಸುತ್ತಿದ್ದೆಯೋ ಆ ತತ್ವವೇ ನಾವು ಮೂವರೆಂದು ತಿಳಿ. ಹೀಗೆ ನಾವು ಬೇರೆ ಬೇರೆ ಮೂರು ವ್ಯಕ್ತಿಗಳಂತೆ ತೋರಿದರು ತತ್ವವನ್ನು ವಿಚಾರಿಸಿದರೆ ನಾವು ಮೂವರು ಒಂದೇ ವಸ್ತುವಾಗಿರುವೆವು. ಆದುದರಿಂದ ಹಿಂದೆ ನೀನು ಒಬ್ಬನನ್ನು ಕರೆದರೂ ನಾವು ಮೂವರು ಬರಬೇಕಾಯಿತು. ಓ ಮಹರ್ಷಿ, ಮುಂದೆ ನಮ್ಮ ನಮ್ಮ ಅಂಶದಿಂದ ನಿನಗೆ ಮೂವರು ಪುತ್ರರೇ ಹುಟ್ಟುವರು. ಆ ಮೂವರು ಪುತ್ರರು ಲೋಕವಿಖ್ಯಾತವಾದ ಕೀರ್ತಿಯನ್ನು ಹೊಂದುವರಲ್ಲದೆ ಅವರಿಂದ ನಿನಗೂ ಅನೇಕ ವಿಧವಾದ ಶ್ರೇಯಸ್ಸುಂಟು. ಅವರಿಂದ ನಿನ್ನ ಕೀರ್ತಿಯು ಲೋಕಪ್ರಸಿದ್ಧವಾಗುವುದು ಎಂದು ಹೇಳಿ ಆ ತ್ರಿಮೂರ್ತಿಗಳು ದಂಪತಿಗಳಿಂದ ಸತ್ಕೃತರಾಗಿ ತಮ್ಮ ತಮ್ಮ ಸ್ಥಾನಗಳಿಗೆ ಹಿಂತಿರುಗಿದರು. ಆಮೇಲೆ ಇತ್ತಲಾಗಿ ಅತ್ರಿಮುನಿಗೆ ಅನಸೂಯೆಯಲ್ಲಿ ಬ್ರಹ್ಮ ವಿಷ್ಣು ರುದ್ರಾಂಶದಿಂದ ಕ್ರಮವಾಗಿ ಸೋಮನೆಂದು, ದತ್ತನೆಂದು, ದೂರ್ವಾಸನೆಂದು ಮೂವರು ಪುತ್ರರು ಜನಿಸಿದರು. ವಿದುರ, ಕರ್ದಮ ಪುತ್ರಿಯಾದ ಶ್ರದ್ಧೆಯನ್ನು ಅಂಗೀರಸ್ಸೆಂಬ ಮಹರ್ಷಿಯು ವರಿಸಿದನೆಂದು ಹೇಳಿದ್ದೆನಷ್ಟೇ. ಅವರ ಸಂತತಿ ಕ್ರಮವನ್ನು ತಿಳಿಸುವೆನು ಕೇಳು. ಈ ಶ್ರದ್ಧೆಯೆಂಬುವಳಲ್ಲಿ ಸಿನಿವಾಲಿ, ಕುಹು, ರಾಕೆ, ಅನುಮತಿ ಎಂಬ ನಾಲ್ವರು ಕನ್ಯೆಯರು ಹುಟ್ಟಿದರು. ಮತ್ತು ಇವಳಲ್ಲಿ ಅಂಗೀರಸ್ಸಿಗೆ ಉತಥ್ಯನೆಂದು ಬೃಹಸ್ಪತಿಯೆಂದು ಇಬ್ಬರು ಗಂಡು ಮಕ್ಕಳು ಜನಿಸಿದರು. ಇವರ ಸಂತಾನದವರೇ ಕ್ರಮ ಕ್ರಮವಾಗಿ ಹೆಚ್ಚುತ್ತಾ ಬಂದು ಸ್ವಾರೋಚಿಷ ಮನ್ವಂತರವೆಲ್ಲ ಆಳುತ್ತಾ ಬಂದರು. ಬ್ರಹ್ಮನ ನಾಲ್ಕನೆಯ ಪುತ್ರನಾದ ಅಗಸ್ತ್ಯನು ಕರ್ದಮನ ನಾಲ್ಕನೆಯ ಮಗಳಾದ ಹವಿರ್ಭುವಳೆಂಬುವಳನ್ನು ವರಿಸಿದ ಮೇಲೆ ಆ ದಂಪತಿಗಳಿಗೆ ಅಗಸ್ತ್ಯನೆಂದು ವಿಶ್ರವಸ್ಸೆಂದು ಇಬ್ಬರು ಮಕ್ಕಳು ಹುಟ್ಟಿದರು. ಇವರಲ್ಲಿ ಅಗಸ್ತ್ಯನು ಜನ್ಮಾಂತರದಲ್ಲಿ ಜಾಠರಾಗ್ನಿ ಆಗಿದ್ದವನೆಂದು ಹೇಳುವರು. ವಿಶ್ರವಸ್ಸೆಂಬುವನಿಗೆ ಇಲಬಿಲೆ ಎಂದು, ಕೇಶಿನಿ ಅಥವಾ ಕೇಕಸಿ ಎಂದು ಇಬ್ಬರು ಪತ್ನಿಯರಿದ್ದರು. ಈ ಇಲಬಿಲೆಯಲ್ಲಿ ಕುಬೇರನೆಂಬ ಪುತ್ರನು ಹುಟ್ಟಿ ಯಕ್ಷಾಧಿಪತಿ ಎನಿಸಿಕೊಂಡನು. ಕೇಶಿನಿ ಎಂಬುವಳಲ್ಲಿ ರಾವಣ, ಕುಂಭಕರ್ಣ, ವಿಭೀಷಣರೆಂಬ ಮೂವರು ಮಕ್ಕಳು ಜನಿಸಿದರು. ಕರ್ದಮನ ಕರ್ದಮನ ಐದನೆಯ ಪುತ್ರಿಯಾದ ರತಿ ಎಂಬುವಳು ಬ್ರಹ್ಮಪುತ್ರ. ಇದುವರೆಗೆ ಪುಲಸ್ತ್ಯನ ವಂಶವನ್ನು ಹೇಳಿದುದಾಯಿತು. ಮುಂದೆ ಕರ್ದಮನ ಐದನೆಯ ಪುತ್ರಿಯಾದ ರತಿ ಎಂಬುವಳು ಬ್ರಹ್ಮಪುತ್ರರಲ್ಲಿ ಐದನೆಯವನೆನಿಸಿದ ಪುಲಹನನ್ನು ಮದುವೆಯಾದ ಮೇಲೆ ಅವಳಲ್ಲಿ ಕರ್ಮಶ್ರೇಷ್ಠನೆಂದು, ವರೀಯಸ್ಸೆಂದು, ಸಹಿಷ್ಣುವೆಂದು ಪ್ರಸಿದ್ಧರಾದ ಮೂರು ಮಕ್ಕಳನ್ನು ಹಡೆದಳು. ಬ್ರಹ್ಮನ ಆರನೆಯ ಮಗನಾದ ಕ್ರತುವೆಂಬುವನು ಕರ್ದಮ ಪುತ್ರಿಯಾದ ಕ್ರಿಯೆ ಎಂಬುವಳನ್ನು ವರಿಸಿದ ಮೇಲೆ ಇವರಲ್ಲಿ ವಾಲಖಿಲ್ಯರೆಂದು ಕರೆಯಲ್ಪಡುವ ಅರವತ್ತು ಮಂದಿ ಮಹರ್ಷಿಗಳು ಹುಟ್ಟಿದರು. ಈ ಮಹರ್ಷಿಗಳಲ್ಲಿ ಒಬ್ಬೊಬ್ಬರು ಎಣೆಯಿಲ್ಲದ ಬ್ರಹ್ಮತೇಜಸ್ಸಿನಿಂದ ಬೆಳಗುತ್ತಿದ್ದರು. ವಸಿಷ್ಠನು ಕರ್ದಮನ ಒಂಬತ್ತನೆಯ ಮಗಳಾದ ಅರುಂಧತಿಯನ್ನು ವರಿಸಿ ಅವಳಲ್ಲಿ ಚಿತ್ರಕೇತು, ಸುರೋಚಿ, ವಿರಜಸ್ಸು, ಮಿತ್ರನು, ಉಲ್ಬಣನು, ವ್ಯಸು ವ್ಯಸುಭ್ರದ್ಯಾನನು, ದ್ಯುಮಂತನು ಎಂಬ ಏಳು ಮಂದಿ ಪುತ್ರರನ್ನು ಪಡೆದನು. ಮತ್ತು ವಸಿಷ್ಠನಿಗೆ ಎರಡನೆಯ ಭಾರ್ಯೆಯಲ್ಲಿ ಶಕ್ತಿ ಎಂಬ ಶಕ್ತಿ ಮೊದಲಾದ ಪುತ್ರರು ಜನಿಸಿದರು. ಕರ್ದಮನ ಎಂಟನೆಯ ಮಗಳಾದ ಶಾಂತಿ ಎಂಬುವಳು ಅಥರ್ವನನ್ನು ವರಿಸಿ ಧ್ರುವವ್ರತನೆಂದು, ದಧ್ಯಂಚನೆಂದು, ಅಶ್ವಶಿರಸ್ಸೆಂದು ಮೂವರು ಪುತ್ರರನ್ನು ಪಡೆದಳು. ಕರ್ದಮ ಪುತ್ರಿಯಾದ ಖ್ಯಾತಿ ಎಂಬುವಳು ಭೃಗುವನ್ನು ವರಿಸಿದ ಮೇಲೆ ಅವಳಲ್ಲಿ ಧಾತೃ ವಿಧಾತೃಗಳೆಂಬ ಇಬ್ಬರು ಕುಮಾರರು, ಭಗವದ್ಭಕ್ತಿಯಲ್ಲಿ ಪ್ರಸಿದ್ಧಿಗೊಂಡ ಶ್ರೀ ಎಂಬ ಕನ್ಯೆಯೊಬ್ಬಳು ಉದ್ಭವಿಸಿದರು. ಆ ಧಾತೃ ವಿಧಾತೃಗಳೆಂಬ ಭೃಗುಪುತ್ರರಿಬ್ಬರು ಕ್ರಮವಾಗಿ ಮೇರು ಮಹರ್ಷಿಯ ಕುಮಾರಿಯರಾದ ಅಯತಿ ಆಯತಿ, ನಿಯತಿ ಎಂಬ ಕನ್ಯೆಯರನ್ನು ವರಿಸಿದರು. ಅವರಲ್ಲಿ ಆಯತಿಗೆ ಮೃಕಂಡುವೆಂಬ ಪುತ್ರನೊಬ್ಬನು ಹುಟ್ಟಿದನು. ನಿಯತಿಗೆ ಪ್ರಾಣನೆಂಬ ಪುತ್ರನು ಹುಟ್ಟಿದನು. ಇವರಿಬ್ಬರಲ್ಲಿ ಮೃಕಂಡುವು ಮಾರ್ಕಂಡೇಯನೆಂದು, ಪ್ರಾಣನು ವೇದಶಿರಸ್ಸೆಂದು ಪ್ರಸಿದ್ಧವಾದ ಕುಮಾರರನ್ನು ಪಡೆದರು. ಆ ವೇದಶಿರಸ್ಸಿಗೆ ಶುಕ್ರನೆಂಬ ಪುತ್ರನು ಜನಿಸಿದನು. ವಿದುರ, ಹೀಗೆ ಕರ್ದಮನ ಒಂಬತ್ತು ಮಂದಿ ಪುತ್ರಿಯರಿಂದ ಹುಟ್ಟಿದ ಸಂತಾನವು ಮೇಲೆ ಮೇಲೆ ಹೆಚ್ಚಿ ಸಮಸ್ತ ಲೋಕಗಳನ್ನು ವ್ಯಾಪಿಸಿತು. ಈ ಕರ್ದಮ ಸಂತತಿಯ ವಿಸ್ತಾರ ಕ್ರಮವನ್ನು ಕಿವಿಯಿಂದ ಕೇಳಿದ ಮಾತ್ರದಲ್ಲಿಯೇ ಮನುಷ್ಯನು ಪಾಪ ವಿಮುಕ್ತನಾಗುವನು. ಇದು ಹಾಗಿರಲಿ, ಇನ್ನು ದಕ್ಷನ ವಂಶಾನುಕ್ರಮವನ್ನು ತಿಳಿಸುವೆನು ಕೇಳು. ಈ ಭಾಗದಲ್ಲಿ ನರನಾರಾಯಣ ಅವತಾರವನ್ನು ನಾವು ನೋಡಲಿದ್ದೇವೆ. ಮನುವು ತನ್ನ ಮಗಳಾದ ಪ್ರಸೂತಿಯನ್ನು ದಕ್ಷನಿಗೆ ವಿವಾಹ ಮಾಡಿಕೊಟ್ಟನಲ್ಲವೇ? ಆ ದಕ್ಷನಿಗೆ ಪ್ರಸೂತಿಯಲ್ಲಿ ಹದಿನಾರು ಮಂದಿ ಕನ್ಯೆಯರು ಹುಟ್ಟಿದರು. ಈ ಕುಮಾರಿಯರಲ್ಲಿ ಶ್ರದ್ಧೆ, ಮೈತ್ರಿ, ದಯೆ, ಶಾಂತಿ, ತುಷ್ಟಿ, ಪುಷ್ಟಿ, ಕ್ರಿಯೆ, ಉನ್ನತಿ, ಬುದ್ಧಿ, ಮೇಧೆ, ತಿತಿಕ್ಷೆ, ಹಿರಿಯ ಹಿರಿಮೂರ್ ಹಿರೀ ಹ್ರೀ, ಮೂರ್ತಿ ಎಂಬ ಹೆಸರುಳ್ಳ ಹದಿಮೂರು ಮಂದಿ ಕನ್ಯಕೆಯರನ್ನು ದಕ್ಷ ಪ್ರಜಾಪತಿಯು ಧರ್ಮನೆಂಬುವನಿಗೆ ಕೊಟ್ಟು ಮದುವೆ ಮಾಡಿದನು. ಹದಿನಾಲ್ಕನೆಯ ಕನ್ಯೆಯನ್ನು ಅಗ್ನಿಗೆ ಕೊಟ್ಟನು. ಹದಿನೈದನೆಯ ಕನ್ಯೆಯನ್ನು ಪಿತೃದೇವ ಪಿತೃಗಳಿಗೂ, ಕಿರಿಯ ಮಗಳನ್ನು ಅಂದರೆ ಹದಿನಾರನೆಯವಳನ್ನು ಸಂಸಾರ ನಿವರ್ತಕನಾದ ಈಶ್ವರನಿಗೂ ಕೊಟ್ಟು ವಿವಾಹ ಮಾಡಿದನು. ಧರ್ಮನಿಗೆ ವಿವಾಹ ಮಾಡಿಕೊಟ್ಟ ಹದಿಮೂರು ಮಂದಿ ಕನ್ಯಕೆಯರಲ್ಲಿ ಶ್ರದ್ಧೆಯಿಂದ ಶ್ರುತವು, ಮೈತ್ರಿಯಿಂದ ಪ್ರಸಾದವು, ದಯೆಯಿಂದ ಭಯವು, ಶಾಂತಿಯಿಂದ ಸುಖವು, ತುಷ್ಟಿಯಿಂದ ಮದವು, ಪುಷ್ಟಿಯಿಂದ ಸ್ಮಯವು, ಪ್ರಿಯೆಯಿಂದ ಯೋಗವು, ಉನ್ನತಿಯಿಂದ ದರ್ಪವು, ಬುದ್ಧಿಯಿಂದ ಅರ್ಥವು, ಮೇಧೆಯಿಂದ ಸ್ಮೃತಿಯು, ತಿತಿಕ್ಷೆಯಿಂದ ಕ್ಷೇಮವು, ಹ್ರೀಯಿಂದ ಪ್ರಳಯವು ಉದ್ಭವಿಸಿದವು. ಎಂದರೆ ಮೇಲೆ ಹೇಳಿದ ಶ್ರುತ, ಪ್ರಸಾದ ಮುಂತಾದವುಗಳ ಅಭಿಮಾನಿ ದೇವತೆಗಳು ಹುಟ್ಟಿದರು. ಮತ್ತು ಈ ಧರ್ಮನ ಹದಿಮೂರನೆಯ ಭಾರ್ಯೆಯಾದ ಮೂರ್ತಿ ಎಂಬುವಳಲ್ಲಿ ನರನೆಂದು ನಾರಾಯಣನೆಂದು ಇಬ್ಬರು ಪುತ್ರರು ಜನಿಸಿದರು. ವಿದುರ, ಇವರ ಮಹಾಮಹಿಮೆಯನ್ನು ಏನೆಂದು ಬಲ್ಲೆ? ಇವರ ಜನನ ಕಾಲದಲ್ಲಿಯೇ ಅನುಕೂಲವಾದ ಮಂದಮಾರುತವು ಬೀಸಲಾರಂಭಿಸಿತು. ದಿಕ್ಕುಗಳೆಲ್ಲವೂ ನಿರ್ಮಲವಾದವು. ಸಮಸ್ತ ಲೋಕಗಳ ಮನಸ್ಸಿಗೂ ಆಕಸ್ಮಿಕವಾದ ಆನಂದವು ತೋರಿತು. ನದ ನದಿ ಸಮುದ್ರಗಳೆಲ್ಲವೂ ಪ್ರಸನ್ನತೆಯನ್ನು ಹೊಂದಿದವು. ಆಕಾಶದಲ್ಲಿ ದೇವದುಂದುಭಿಗಳು ಮೊಳಗಿದವು. ಗಂಧರ್ವರು ಗಾನ ಮಾಡಿದರು. ಅಪ್ಸರ ಸ್ತ್ರೀಯರು ಗುಂಪು ಗುಂಪಾಗಿ ನಾಟ್ಯವಾಡುತ್ತಿದ್ದರು. ದೇವತೆಗಳು ಆಕಾಶದಿಂದ ಹೂಮಳೆಯನ್ನು ಕರೆದರು. ಸಮಸ್ತ ಮುನೀಂದ್ರರು ಪರಮಾನಂದ ಭರಿತರಾಗಿದ್ದರು. ಹೀಗೆ ಈ ನರನಾರಾಯಣರ ಜನನ ದಿನವು ಪರಮ ಮಂಗಳ ಸೂಚಕವಾಗಿದ್ದಿತು. ಈ ನರನಾರಾಯಣರು ಜನಿಸಿದೊಡನೆ ಬ್ರಹ್ಮಾದಿ ದೇವತೆಗಳೆಲ್ಲರೂ ಬಂದು ಅವರನ್ನು ಹೀಗೆಂದು ಸ್ತೋತ್ರ ಮಾಡುವರು. ಎಲೈ ಮಹಾತ್ಮರೇ, ಭಗವದಂಶಭೂತರಾದ ನಿಮ್ಮ ಪಾದಗಳನ್ನು ಮೊರೆಹೋಗುವೆವು. ಆಕಾಶದಲ್ಲಿ ಮೇಘ ಸಂಬಂಧದಿಂದ ಕಪ್ಪು ಬಿಳುಪು ಮುಂತಾದ ವರ್ಣ ಭೇದಗಳು ಕಾಣುವಂತೆ ಯಾವ ಭಗವಂತನು ಮಾಯಾ ಸಂಬಂಧದಿಂದ ತನ್ನ ಶರೀರದಲ್ಲಿಯೇ ದೇವ ಮನುಷ್ಯಾದಿ ಭೇದಗಳುಳ್ಳ ಈ ವಿಶ್ವವೆಲ್ಲವನ್ನು ವಿಧ ವಿಧವಾಗಿ ತೋರಿಸುವನು, ಅಂತಹ ಪರಮಪುರುಷನೇ ನೀವಲ್ಲದೆ ಬೇರೆಯಲ್ಲ. ಹೀಗೆ ಮಾಯೆಯಿಂದ ವಿಸ್ತರಿಸಿರುವ ಪ್ರಕೃತಿ ಸ್ವರೂಪವನ್ನು, ಆ ಪ್ರಕೃತಿಗಿಂತಲೂ ವಿಲಕ್ಷಣವಾದ ಜೀವಾತ್ಮ ಸ್ವರೂಪವನ್ನು, ಆ ಪ್ರಕೃತಿ ಜೀವಗಳಿಗಿಂತಲೂ ವಿಲಕ್ಷಣವಾದ ಪರಬ್ರಹ್ಮ ಸ್ವರೂಪವನ್ನು ಲೋಕಕ್ಕೆ ತಿಳಿಸುವುದಕ್ಕಾಗಿಯೇ ನೀವು ಈ ಭೂಮಿಯಲ್ಲಿ ಈ ಎರಡು ರೂಪದಿಂದ ಅವತರಿಸಿರುವಿರಿ. ಪರಮ ಪುರುಷಾಂಶಭೂತರಾದ ನಿಮ್ಮ ಪಾದ ಪದ್ಮಗಳಿಗೆ ವಂದಿಸುವೆವು. ಮತ್ತು ಎಲೈ ದೇವದೇವನೇ, ಲೋಕಕ್ಕೆ ಸಂಸಾರ ಬಂಧವಾಗಲಿ ಮೋಕ್ಷವಾಗಲಿ ನಿನ್ನ ಸಂಕಲ್ಪದಿಂದಲೇ ಉಂಟಾಗುವವು.
ನೀನು ಜ್ಞಾನೈಕ ವೇದ್ಯನು, ವಿವಿಧ ವಿಚಿತ್ರ ಶಕ್ತಿಯುಳ್ಳವನು. ಈ ಪ್ರಪಂಚದ ಸೃಷ್ಟಿ ಸ್ಥಿತಿ ಅಂದರೆ ಪರಿಪಾಲನೆ, ಲಯ ಮೊದಲಾದ ವ್ಯಾಪಾರಗಳನ್ನು ನಡೆಸುವುದಕ್ಕಾಗಿ ನಾವು ನಿನ್ನಿಂದಲೇ ಸೃಷ್ಟಿಸಲ್ಪಟ್ಟಿರುವೆವು. ನಿನ್ನ ನಿಯಮಕ್ಕೊಳಪಟ್ಟು ಆಯಾ ಕಾರ್ಯಗಳನ್ನು ನಡೆಸುತ್ತಿರುವ ನಮ್ಮನ್ನು ನೀನು ನಿನ್ನ ಕೃಪಾವಲೋಕನದಿಂದ ಅನುಗ್ರಹಿಸಬೇಕು ಎಂದರು. ಹೀಗೆ ನರನಾರಾಯಣರಿಬ್ಬರು ದೇವಸಮೂಹದಿಂದ ಸ್ತುತಿಸಲ್ಪಟ್ಟವರಾಗಿ ಅವರನ್ನು ಮನ್ನಿಸಿ ಆ ಸ್ಥಳವನ್ನು ಬಿಟ್ಟು ಗಂಧಮಾದನ ಪರ್ವತಕ್ಕೆ ಹೋಗಿ ಸೇರಿದರು. ಓ ವಿದುರ, ಆ ನರನಾರಾಯಣರೇ ಈ ದ್ವಾಪರ ಯುಗದಲ್ಲಿ ಭೂಭಾರವನ್ನು ಪರಿಹರಿಸುವುದಕ್ಕಾಗಿ ಕೃಷ್ಣಾರ್ಜುನರಾಗಿ ಅವತರಿಸಿದರೆಂದು ತಿಳಿ. ಮತ್ತು ದಕ್ಷನು ತನ್ನ ಕುಮಾರಿಯಾದ ಸ್ವಾಹಾದೇವಿಯನ್ನು ಅಗ್ನಿಗೆ ಕೊಟ್ಟು ವಿವಾಹ ಮಾಡಿದುದಾಗಿ ಹೇಳಿದನಷ್ಟೇ. ಆ ಅಗ್ನಿಗೆ ಸ್ವಾಹಾದೇವಿಯಲ್ಲಿ ಭಾವಕನೆಂದು, ಪವಮಾನನೆಂದು, ಶುಚಿಯೆಂದು ಮೂವರು ಪುತ್ರರು ಜನಿಸಿದರು. ಈ ಮೂವರು ಹುತಭೋಜಿಗಳಾಗಿ ದಕ್ಷಿಣಾಗ್ನಿ, ಗಾರ್ಹಪತ್ಯ ಮತ್ತು ಆಹವನೀಯ ಆಹವನೀಯವೆಂಬ ತ್ರೇತಾಗ್ನಿಗಳಿಗೆ ಅಭಿಮಾನಿ ದೇವತೆಗಳೆನಿಸಿರುವರು. ಇವರಿಂದ ನಲವತ್ತೈದು ಬಗೆಯ ಅಗ್ನಿಗಳು ಹುಟ್ಟಿದವು. ಈ ನಲವತ್ತೈದು ಅಗ್ನಿಗಳು ಮೂವರು ಪಿತೃಗಳೊಡನೆ ಮೂವರು ಪಿತೃಗಳೊಡನೆಯೂ ಒಬ್ಬ ಪಿತಾಮಹನೊಡನೆಯೂ ಸೇರಿ ನಲವತ್ತೊಂಬತ್ತು ಬಗೆ ಎನಿಸಿರುವವು. ಬ್ರಹ್ಮವಾದಿಗಳು ವೈದಿಕ ಕರ್ಮಗಳಲ್ಲಿಯೂ ಯಜ್ಞ ಕರ್ಮಗಳಲ್ಲಿಯೂ ಈ ಅಗ್ನಿಗಳ ಸಹಾಯ ಹೆಸರಿನಿಂದಲೇ ಅಗ್ನಿದೇವತಾತ್ಮಕಗಳಾದ ಇಷ್ಟಿಗಳನ್ನು ನಡೆಸುವರು. ದಕ್ಷನು ತನ್ನ ಹದಿನೈದನೆಯ ಮಗಳಾದ ಸ್ವಧಾದೇವಿಯನ್ನು ಪಿತೃಗಳಿಗೆ ಕೊಟ್ಟು ವಿವಾಹ ಮಾಡಿದುದಾಗಿ ಹೇಳಿದೆನಷ್ಟೇ. ಆ ಪಿತೃಗಳಲ್ಲಿ ಅಗ್ನಿಷ್ಟ ಅಗ್ನಿಶ್ವಾತ್ತರೆಂದು ಬರ್ಹಿಷದರೆಂದು ಎರಡು ಬಗೆಯವರುಂಟು. ಅಗ್ನಿಶ್ವಾತ್ತರೆಂಬ ಮೊದಲನೆಯ ವರ್ಗದವರಿಗಾಗಿ ಅಗ್ನಿಯಲ್ಲಿ ಹೋಮವಿಲ್ಲವಾದುದರಿಂದ ಅನಗ್ನಿಗಳೆನಿಸುವರು ಮತ್ತು ಇವರು ಆಜ್ಯಪಾನ ಮಾಡತಕ್ಕವರು. ಬರ್ಹಿಷದರೆಂಬ ಎರಡನೆಯ ವರ್ಗದವರಿಗಾಗಿ ಅಗ್ನಿಕಾರ್ಯವನ್ನು ಮಾಡಬೇಕಾದುದರಿಂದ ಸಾಗ್ನಿಗಳೆನಿಸುವರು. ಇವರು ಸೋಮಪಾನವನ್ನು ಮಾಡತಕ್ಕವರು. ಈ ಎರಡು ಬಗೆಯ ಪಿತೃಗಳಿಗೆ ಪತ್ನಿಯಾದ ಸ್ವಧಾದೇವಿಯು ವಯುನೆ ಅಂದರೆ ಮೇಧೆಯೆಂದು ವೈತರಣಿ ಎಂದು ಇಬ್ಬರು ಕನ್ಯೆಯರನ್ನು ಹಡೆದಳು. ಈ ಕನ್ಯೆಯರಿಬ್ಬರು ಕೇವಲ ಜ್ಞಾನನಿಷ್ಠರಾಗಿ ಬ್ರಹ್ಮತತ್ವವನ್ನು ಉಪದೇಶಿಸುವುದರಲ್ಲಿಯೇ ತಮ್ಮ ಜೀವಮಾನವನ್ನು ಕಳೆಯುತ್ತಾ ಬ್ರಹ್ಮಚರ್ಯೆಯಲ್ಲಿಯೇ ಇದ್ದು ಬಿಟ್ಟರು. ದಕ್ಷ ಕುಮಾರಿಯರಲ್ಲಿ ಹದಿನಾರನೆಯವಳಾದ ಸತಿ ಎಂಬುವಳು ರುದ್ರನನ್ನು ವರಿಸಿದ ಮೇಲೆ ಅವಳು ಪತಿಭಕ್ತಿ ಪರಾಯಣೆಯಾಗಿ ಯಾವಾಗಲೂ ಪತಿ ಶುಶ್ರೂಷೆಯಲ್ಲಿದ್ದರು. ಶೀಲ ಸ್ವಭಾವಗಳಲ್ಲಿ ತನಗೆ ಅನುರೂಪನಾದ ಒಬ್ಬ ಪುತ್ರನನ್ನಾದರೂ ಪಡೆಯಲಿಲ್ಲ.
ಮತ್ತು ಇವಳು ಸಂತಾನವನ್ನು ಪಡೆಯುವುದಕ್ಕೆ ಮೊದಲು ಕೌಮಾರಾವಸ್ಥೆಯಲ್ಲಿ ಇರುವಾಗಲೇ ತಂದೆಯಾದ ದಕ್ಷನು ನಿಷ್ಕಾರಣವಾಗಿ ತನ್ನ ಪತಿಯಾದ ರುದ್ರನಲ್ಲಿ ಕೋಪಿಸಿ ಅವಮಾನಪಡಿಸಿದುದನ್ನು ನೋಡಿ ಸಹಿಸಲಾರದೆ ಯೋಗಾಗ್ನಿಯಲ್ಲಿ ತನ್ನ ಶರೀರವನ್ನು ಪೂರ್ಣಾಹುತಿಯಾಗಿ ಸಮರ್ಪಿಸಿ ದೇಹವನ್ನು ನೀಗಿಬಿಟ್ಟಳು ಎಂದನು. ಇಲ್ಲಿಗೆ ಮೊದಲನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.